ವೀಕ್ಷಕರೇ, ಕಲಬುರಗಿ ಜಿಲ್ಲೆಯ ಅಫ್ಜಲ್ಪುರ್ ತಾಲೂಕಿನ ವಕೀಲರ ಸಂಘದ ತಾಲೂಕು ಅಧ್ಯಕ್ಷರಾಗಿ ಎಸ್.ಎಸ್.ಪಾಟೀಲ್ ಸರ್ ಅವರು ಆಯ್ಕೆಯಾಗಿದ್ದಾರೆ. ಕಳೆದ ಮಂಗಳವಾರದಂದು ಅಫ್ಜಲ್ಪುರ್ ಪಟ್ಟಣದಲ್ಲಿ ನಡೆದಂತಹ ಚುನಾವಣೆಯಲ್ಲಿ ಯಾವುದೇ ಅವಿರೋಧವಾಗಿ ಆಯ್ಕೆಯಾಗಿದ್ದಾರೆ. ಮತ್ತು ಇಲ್ಲಿ ತಾಲೂಕಿನ ಒಂದು ಅವರ ಒಂದು ಕಾರ್ಯವೈಖರಿಯನ್ನು ನೋಡಿ ಮತ್ತು ಅವರ ಒಂದು ಕೆಲಸದ ಮೇಲೆ ಇರುವಂತಹ ಒಂದು ಕಾಳಜಿಯಾಗಿರ್ಬೋದು ಮತ್ತು ಶ್ರದ್ಧೆ, ಈ ರೀತಿಯಾಗಿ ಇವೆಲ್ಲವನ್ನ ಕಂಡಂತಹ ವಕೀಲರು ಮತ್ತು ಇವರನ್ನು ಅವಿರೋಧವಾಗಿ ಆಯ್ಕೆ ಮಾಡುವ ಮೂಲಕ ತಾಲೂಕಿನ ಅಧ್ಯಕ್ಷರಾಗಿ ಆಯ್ಕೆ ಮಾಡಿದ್ದಾರೆ. ಅದಕ್ಕೆ ಸಂಬಂಧಿಸಿದಂತೆ ಎಸ್.ಎಸ್.ಪಾಟೀಲ್ ಸರ್ ಅವರು ಕೂಡ ಅಧ್ಯಕ್ಷರಾಗಿ ಮೊದಲ ಬಾರಿಗೆ ನಮ್ಮ ವಾಹಿನಿಯೊಂದಿಗೆ ಮಾತನಾಡಲು ಕೂಡ ಇವತ್ತು ನಮ್ಮ ಜೊತೆ ಇದ್ದಾರೆ. ಮತ್ತು ಅವರು ಏನು ಹೇಳ್ತಾರೆ ಮತ್ತು ಅವರ ಒಂದು ಸಿಬ್ಬಂದಿಗಳಿಗೆ ಯಾವ ರೀತಿ ಧನ್ಯವಾದಗಳನ್ನು ಹೇಳ್ತಾರೆ ಅನ್ನೋದನ್ನು ನೋಡೋಣ ಬನ್ನಿ. ನಮಸ್ಕಾರ ಸರ್.
ನಮಸ್ಕಾರ.
ಸರ್, ಈಗ ಕಳೆದ ಮಂಗಳವಾರದಂದು ಚುನಾವಣೆಯಲ್ಲಿ ಅವಿರೋಧವಾಗಿ ತಾವು ಅಫ್ಜಲ್ಪುರ್ ತಾಲೂಕಿಗೆ ಅಧ್ಯಕ್ಷರಾಗಿ, ವಕೀಲರ ಸಂಘದ ಅಧ್ಯಕ್ಷರಾಗಿ, ಇದು ಎಷ್ಟು ಖುಷಿ ಕೊಡ್ತದೆ?
ಅದೇ ಅದು ನನಗೆ ತುಂಬ ಖುಷಿ ಕೊಡ್ತೈತಿ. ಯಾಕಂದ್ರೆ ಹೇಳಕ್ಕೆ ನಾ ಯಾಕೆ ಇಚ್ಛೆ ಪಡ್ತೀನಂದ್ರೆ, ನಾನು 10 ವರ್ಷದಿಂದ ಅಧ್ಯಕ್ಷನಾಗಬೇಕು ಅಂತ ನನ್ನ ಆಸೆ ಇತ್ತು. ಯಾಕಂದ್ರೆ ತಾಲೂಕಿನಲ್ಲಿ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಮತ್ತು ನಮ್ಮ ಸಂಘಕ್ಕೆ ಒಂದು ಒಳ್ಳೆಯ ಕೆಲಸ ಮಾಡಬೇಕು ಅಂಥೇಳಿ ಒಂದು ಆಸೆ ಇತ್ತು. ಆ ಆಶಯಕ್ಕಾಗಿ ನಾನು ಬಹಳ ನಮ್ಮ ಎಲ್ಲ ವಕೀಲರಲ್ಲಿ ಕೇಳಿಕೊಂಡಾಗ, ಈ ಸಲ ನೀನು ಏನದ ನೀ ನಾಮಪತ್ರ ಸಲ್ಲಿಸು, ನಿನಗೆ ನಾವು ಎಲ್ಲರೂ ಏನದ ಒಮ್ಮತದಿಂದ ಏನದ ಸಹಕರಿಸ್ತೇವೆ ಅಂತೇಳಿ ಹೇಳಿದರು. ಅದೇ ರೀತಿಯಾಗಿ ನಾನು ಏನದ ಚುನಾವಣೆಯಲ್ಲಿ ನಾಮಪತ್ರ ಸಲ್ಲಿಸಿದೆ. ಆ ಕಾರಣಕ್ಕಾಗಿ ಎಲ್ಲರೂ ಏನದ ಒಮ್ಮತದಿಂದ ಯಾರೂ ಏನದ ಅಲ್ಲಿ ನನ್ನ ಸ್ಪರ್ಧಿಯಾಗಿ ನಿಲ್ಲದೆ ಅವಕಾಶ ಮಾಡಿಕೊಟ್ಟು ನನ್ನನ್ನು ಅವಿರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಆ ಕಾರಣಕ್ಕಾಗಿ ನನಗೆ ಎಲ್ಲ ನನ್ನ ವಕೀಲರ, ಹಿರಿಯ ವಕೀಲರಿಗೂ ಹಾಗೂ ನನ್ನ ಎಲ್ಲ ವಕೀಲರ ಮಿತ್ರರಿಗೂ ಹಾಗೂ ನನಗೆ ಪರೋಕ್ಷವಾಗಿ ಪ್ರತ್ಯಕ್ಷವಾಗಿ ಸಹಕರಿಸಿದಂಥ ಎಲ್ಲ ನನ್ನ ವಕೀಲ ಬಾಂಧವರಿಗೂ ಕೂಡ ನನ್ನ ವತಿಯಿಂದ ಅವರಿಗೆ ಧನ್ಯವಾದಗಳನ್ನು ಹೇಳ್ತೇನೆ.
ಮುಂದೆ ನಿಮ್ಮ ಅಧಿಕಾರದ ಅವಧಿಯಲ್ಲಿ ಯಾವ ರೀತಿ ಮುಂದಿನ ದಿನಮಾನಗಳು?
ಅದೇ ನಾವು ಯಾವಾಗ ಭೀ ನಮ್ಮ ವಕೀಲರ ಸಂಘದ ವತಿಯಿಂದ, ನಮ್ಮ ಏನದ ನ್ಯಾಯಾಲಯದ ವತಿಯಿಂದ ತಾಲೂಕು ಕಾನೂನು ಸೇವಾ ಸಮಿತಿ ಅಂತ ಹೇಳಿ ಮಾಡ್ತಾರೆ. ಆ ತಾಲೂಕು ಕಾನೂನು ಸೇವಾ ಸಮಿತಿ ವತಿಯಿಂದ ನಾವು ಹಳ್ಳಿಗಳಲ್ಲಿ ಏನದ ಕಾನೂನು ಬಗ್ಗೆ ಅರಿವು ಮೂಡಿಸ್ತೇವೆ. ಆ ಕಾರಣದಲ್ಲಿ ನಾವು ಎಲ್ಲ ವಕೀಲರು ಪೈಲೇ ಏನದ ಅಂದ್ರೆ ಯಾವಾಗಿನ ಹಿಡಿದು ಭೀ ನಮ್ಮ ಸಂಘದಿಂದ ನಮ್ಮ ಮಾಜಿ ಸಂಘದ ಅಧ್ಯಕ್ಷರು ಮತ್ತು ಕಾರ್ಯದರ್ಶಿಗಳು ಮತ್ತು ಎಲ್ಲ ನಮ್ಮ ಸದಸ್ಯರು ಕೂಡಿ ನಾವು ಆ ಕಾನೂನು ಅರಿವುಕ್ಕೆ ಏನದ ಸಹಕಾರ ಮಾಡ್ಕೋತ ಬಂದಿದ್ದೆವು. ಅದೇ ರೀತಿ ಏನದ ನನ್ನ ಅವಧಿಯಲ್ಲಿಯೂ ಕೂಡ ತಾಲೂಕು ಕಾನೂನು ಸೇವಾ ಸಮಿತಿ ವತಿಯಿಂದ ಹಳ್ಳಿ ಹಳ್ಳಿಯಲ್ಲಿ ಕಾನೂನು ಅರಿವು ಮೂಡಿಸಬೇಕು, ಅವರಿಗೆ ಒಳ್ಳೆಯ ಏನದ ಕಾನೂನು ಭವಿಷ್ಯ ಕೊಡಬೇಕು, ಅದ ಯಾವುದೇ ಏನದ ಅವಘಡನೆ ಆಗಬಾರ್ದು ಅಂಥೇಳಿ ಮುಂಚಿತವಾಗಿ ಅವರಿಗೆ ತಿಳುವಳಿಕೆ ಇರಲಿ ಅಂತೇಳಿ ಕಾನೂನು ಅರಿವನ್ನು ಮೂಡಿಸ್ಬೇಕಂತ ನನ್ನ ಆಸೆ ಇದೆ. ಅದೇ ರೀತಿಯಾಗಿ ಈಗ ನಮ್ಗೆ ನಮ್ಮ ನ್ಯಾಯಾಲಯದಲ್ಲಿ ಪ್ರತಿ ಏನದ 3 ತಿಂಗಳಿಗೊಮ್ಮೆ ಏನದ ಕಾನೂನು ಏನದ ಇದು ಇರ್ತದೆ ರೀ, ಲೋಕ ಅದಾಲತ್ ಇರ್ತದೆ. ಆ ಲೋಕ ಅದಾಲತ್ತಿನಲ್ಲಿ ಏನದ, ರಾಜಿ ಮುಖಾಂತರ ಅವರು ಕೇಸ್ಗಳನ್ನು ಏನದ ರಾಜಿ ಮುಖಾಂತರ ಬಗೆಹರಿಸಿಕೊಂಡ್ರಂದ್ರೆ ಅವರು ಒಳ್ಳೆಯ ರೀತಿ ಜೀವನ ನಡ್ಸಲಿಕ್ಕೆ ಅನುಕೂಲ ಆಗ್ತದೆ. ಯಾಕಂದ್ರೆ ಯಾವುದೇ ರೀತಿಯಲ್ಲಿ ನ್ಯಾಯಾಲಯದಲ್ಲಿ ಬಂದು ಅವರು ತಮ್ಮ ಖರ್ಚುಗಳನ್ನು, ವೆಚ್ಚಗಳನ್ನು ಖರ್ಚು ಮಾಡುವಂಥ ಕೆಲಸ ಆಗ್ತದೆ. ಯಾಕಂದ್ರೆ ಭಾಳ ಈಗ ನೀವು ನೋಡ್ತಾ ಇದ್ದೀರಿ, ಬರಗಾಲ ಬಿದ್ದದ ಎಲ್ಲ, ಅದರದಿಂದ ರೈತರು ಭಾಳ ಸಂಕಷ್ಟದಲ್ಲಿದ್ದಾರೆ. ಅದಕ್ಕೆ ಇಂಥವಕ್ಕೇನದ ಅವರು ಆಸ್ಪದ ಕೊಡಲಾರ್ದೆ ತಮ್ಮ ಏನದ ಕೇಸುಗಳನ್ನು ತಾವು ರಾಜಿ ಮುಖಾಂತರ ಬಗೆಹರಿಸ್ಕೊಂಡಿದ್ದೆ ಆದ್ರೆ ತಮ್ಮ ಜೀವನ ಏನದ ಒಳ್ಳೆಯ ರೀತಿ ಸಾಗ್ಲಿಕ್ಕೆ ಅನುಕೂಲ ಆಗ್ತದೆ ಅಂತ ಹೇಳಕ್ಕೆ ಇಚ್ಛೆಪಡ್ತೇನೆ. ಮೊದಲು ಏನದ, ಕೋರ್ಟ್ ನ್ಯಾಯಾಲಯದ ಬಿಲ್ಡಿಂಗ್ ಇತ್ತು, ಅದು ಹಾಳಾಗಿ ಹೋಗ್ಯದ. ಅದ್ರ ಬಗ್ಗೆ ಎಲ್ಲ ನಮ್ಮ ಅಫ್ಜಲ್ಪುರ ತಾಲೂಕು ಜನರಿಗೆ ಎಲ್ಲ ಗೊತ್ತದ. ಮತ್ತು ನಮಗೇನದ, ಈ ವಕೀಲ್ರಿಗೆ ಏನದ, ಈಗೇನದ ನಾವು ಬಾಡಿಗೆ ರೂಪದಲ್ಲಿ ಇದ್ದೆವು. ಯಾಕಂದ್ರೆ ಹಾಸ್ಟೆಲ್ನಲ್ಲಿ ಅಲ್ಲಿ ಏನದ ನಮಗೆಲ್ಲ ಏನದ ಕಕ್ಷಿದಾರರಿಗೂ ಮತ್ತು ವಕೀಲರಿಗೂ ಭಾಳ ತೊಂದರೆ ಆಗ್ತಾಯಿದೆ. ಯಾಕಂದ್ರೆ ಅಲ್ಲಿ ಕೇಸ್ ನಡ್ಸ್ಲಿಕ್ಕೆ ಜಾಗ ಇಲ್ಲ. ಅದರದಿಂದ ಏನದ ನಮ್ಗೆ ತೊಂದರೆ ಆಗ್ತದೆ. ಆದ ಕಾರಣದಿಂದ ನಮಗೇನದ ಹೊಸ ಕಟ್ಟಡ ಒಂದು ಆಗಬೇಕು ಅನ್ನೋದೊಂದು ಮೊದಲಿನ ಹಿಡಿದು ಆಸೆ ಇದೆ ನಮ್ಮ ನ್ಯಾಯಾಲಯ. ಅದಕ್ಕೇನದ ಈ ಸಲ ಏನದ ನನ್ನ ಅವಧಿಯಲ್ಲಿ ಮತ್ತು ಏನದ ಎಲ್ಲರೂ ಏನದ ನಮ್ಮ ಜನನಾಯಕರು ಮತ್ತು ಅದಕ್ಕೆ ಏನದ ನಮ್ಮ ವಕೀಲರ ಸಂಘದವರು, ಹಿರಿಯ ವಕೀಲರು ಎಲ್ಲವೂ ಪ್ರೋತ್ಸಾಹ ಮಾಡಿ ಅದನ್ನು ನಮ್ಮ ನ್ಯಾಯಾಲಯ ಕಟ್ಟಡ ಆಯಿತು ಅಂದ್ರೆ ನಮಗೆಲ್ಲ ಏನದ ನಮ್ಮ ಅಫ್ಜಲ್ಪುರಕ್ಕೊಂದು ಒಳ್ಳೆಯ ಹೆಸರು ಆಗ್ತದೆ ಅಂತ ನಾನು ಹೇಳಕ್ಕೆ ಇಚ್ಛೆಪಡ್ತೀನಿ.